ಸಾ ಸ ಸರಿ ಗ ಮ ಗರಿ ಸ ನಿ ದ ಗ ಗ ಗ ನಿ ಗ ನಿ ಗ ನಿ ದ ಮ ರೇ.
ನಮ್ಮ ಜೀವನದಲ್ಲಿ ದಶ ಬಂದಾಗ ದಶ ಬರುತ್ತೆ. ಈಗ ನಮಗೆ ಶುಕ್ರದಶ ನಡೀತಾ ಇದೆಯಪ್ಪ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿರ್ತಕ್ಕಂಥ ಟೈಮಲ್ಲಿ ಆ ದಶ ಬಂದಾಗ ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲಗಳು ಆಗುತ್ತೆ ಅಂತ ಹೇಳಿ ಶಾಸ್ತ್ರದಲ್ಲಿ ಬರೆದಿದೆ. ಆದರೆ ಸಮಸ್ಯೆ ಏನು ಅಂತ ವಿಚಾರ ಹೇಳಬೇಕು ಅಂತಂದರೆ, ಯಾವ್ಯಾವ ಟೈಮಲ್ಲಿ ಶುಕ್ರದಶ ಬರಬಾರ್ದು ಅನ್ನೋದು ಇದೆ.
ಹ್ಮ್ ಹ್ಮ್
ಯಾರ್ಯಾರಿಗೆ ಈ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ಸಮಯದಲ್ಲಿ, ಈ ವಿದ್ಯಾಭ್ಯಾಸ ಅಂತಂದರೆ ಈ ಡಿಗ್ರಿ ಓದೋವರೆಗೂ ಒಳಗಡೆ ಶುಕ್ರದಶ ಬಂದರೆ ಅವರಿಗೆ ಅನುಕೂಲ ಆಗಲ್ಲ. ಓದೋದು ಏನು ಬೇಕಾದ್ರೂ ಓದ್ಬೋದು, ಆದರೆ ಅವರಿಗೆ ಮೈಂಡು ಓದೋದ ಕಡೆ ಕಮ್ಮಿ ಆಗುತ್ತೆ ಶುಕ್ರದಶದಲ್ಲಿ. ಎಲ್ಲ ಗ್ರಹಗಳಿಗಿನ ಯಾವ್ದಾದ್ರು ಒಂದು ಗ್ರಹ ಎಜುಕೇಷನ್ನಲ್ಲಿ ಸಮಸ್ಯೆ ಮಾಡ್ತಾನಾ ಅಂತ ಯೋಚನೆ ಮಾಡಿದ್ರೆ ಫಸ್ಟ್ ಗ್ರಹ ಬರೋದೇ ಶುಕ್ರ ಡ್ಯೂರಿಂಗ್ ಎಜುಕೇಷನ್. ಹಾಗೆ ಇನ್ನೊಂದು ಟೈಮ್ ಬರುತ್ತೆ, ಪ್ರಾಬಲಿ ಸಿಕ್ಸ್ಟಿ ಇಯರ್ಸ್ ಆದಮೇಲೆ ಶುಕ್ರ ಬರಬಾರ್ದು. ಯಾಕೆಂದರೆ ಶುಕ್ ಶುಕ್ರ ಪ್ಲ್ಯಾನೆಟ್ ಆಫ್ ಎಂಜಾಯ್ಮೆಂಟ್ ಅಂತ ಹೇಳ್ತೀವಿ, ಪ್ಲ್ಯಾನೆಟ್ ಆಫ್ ಲಕ್ಸುರಿ ಅಂತ ಹೇಳ್ತೀವಿ. ಅರವತ್ತಾದ್ಮೇಲೆ ಬಂದಾಗ ಏನಾಗುತ್ತೆ, ಈ ಲಕ್ಸುರಿ ಎಂಜಾಯ್ಮೆಂಟ್ ಬಂದರೆ ಕಾಯಿಲೆ ಉತ್ಪತ್ತಿ ಆಗುತ್ತೆ. ಕಂಫರ್ಟ್ ಕೊಟ್ಟಾಗ ಎಕ್ಸಸೈಸ್ ಮಾಡೋದು, ಅದು ಮಾಡೋದು, ಇದು ಮಾಡೋದು ಇರಲ್ಲ. ಶುಕ್ರ ಅನ್ನೋದು ಸಿಕ್ಸ್ಟಿ ಆದಮೇಲೆ ಬಂದಾಗ ಕಾಯಿಲೆಗಳು ಜಾಸ್ತಿ ಕೊಡುತ್ತೆ. ಸೊ ಅವಾಗ ಅದಕ್ಕೆ ಶುಕ್ರನ ಡಯಾಬಿಟೀಸ್ಗೂ ಹಾಕಿದ್ದಾರೆ, ಸಕ್ಕರೆ ಕಾಯಿಲೆ ಅಂತ. ಸೊ ಆ ರೀತಿ ಇರಬೇಕಾದ್ರೆ ಶುಕ್ರ ಗ್ರಹ within twenty five post sixty ಬರಲೇ ಕೂಡ್ದು. ಇನ್ನು ಮಿಕ್ಕ ಜಾಗದಲ್ಲಿ ಬಂದಾಗ ವಂಡರ್ಫುಲ್ ಟೈಮಿಂಗ್, ಅದ್ಭುತವಾಗಿರೋ ಟೈಮಿಂಗು.
ಓಕೆ, ಶುಕ್ರ ದೋಷ ಅಂದ್ರೇನು ಅದ್ರ ಬಗ್ಗೆ ಮಾಹಿತಿನ ಕೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ಹಲೋ,
ಹಲೋ ಮೇಡಮ್, ನಮಸ್ಕಾರ.
ನಮಸ್ತೆ, ಹೇಳಿ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗಳ ಗಂಡನ ಬಗ್ಗೆ ಕೇಳಕ್ಕೆ, ಅಳಿಯನ ಬಗ್ಗೆ.
ಹೌದಾ, ಡೇಟ್ ಆಫ್ ಬರ್ತ್ ತಿಳಿಸ್ತೀರಾ?
ಇಲ್ಲ, ಪ್ರಶ್ನೆಶಾಸ್ತ್ರಕ್ಕೆ ಹೋಗ್ತೀನಮ್ಮ.
ಏನು ಹೇಳಿದ್ರಿ?
ಪ್ರಶ್ನೆಶಾಸ್ತ್ರಕ್ಕೆ ಹೋಗ್ತೀನಮ್ಮ.
ಪ್ರಶ್ನೆ ಶಾಸ್ತ್ರಕ್ಕೆ ಹೋಗ್ತೀರಾ? ಓಕೆ, ಗುರುಗಳಿದ್ದಾರೆ, ಮಾತನಾಡಿ.
ಹಾಂ
ನಮಸ್ಕಾರ. One to two forty nine ಒಂದು ನಂಬರ್ ಹೇಳಿ.
ಹಾಂ ಮತ್ತು ಇನ್ನೂರು ಸರ್.
ಎಷ್ಟು?
ಮತ್ತು ಇನ್ನೂರು.
ಮತ್ತಿನ್ನೂರ? ಹಾಗಂದರೆ
ಮತ್ತು ಇನ್ನೂರು ಮತ್ತು ಎರಡು ಸೊನ್ನೆ ಸೊನ್ನೆ.
ಹಾಂ, ಅಷ್ಟೇ ಹೇಳಿ, ಅಷ್ಟೇ ಹೇಳಿ, ಟೂ ಹಂಡ್ರೆಡ್ ಹೇಳಿ.
ಹಾಂ ಸರ್, ಟೂ ಹಂಡ್ರೆಡ್.
ಹಾಂ, ಮತ್ತೆ ಅಂದಾಗ ಅದು ಯಾವುದೋ ಕನ್ಫ್ಯೂಸ್ ಆಗುತ್ತೆ. ಏನು ಪ್ರಶ್ನೆ ಇತ್ತು?
ಅಳಿಯ ಸಿವಿಲ್ ಇಂಜಿನಿಯರ್ ಸರ್, ಅವರು ಕೆಲಸ ಬಿಟ್ಟಿದ್ದಾರೆ, ಕೆಲಸನೇ ಸಿಗ್ತಾ ಇಲ್ಲ ಸರ್, ಯಾವಾಗ ಸಿಗತ್ತೆ?
ಆರನೇ ಮನೆ ವೃತ್ತಿಯನ್ನು ತೋರಿಸುತ್ತೆ.
ಆರು ಏಳು ಹನ್ನೊಂದು. ಹ್ಞೂ ಎಷ್ಟು ಏಜ್ ಅವ್ರಿಗೆ?
ಅವ್ರಿಗೆ ಈಗ ಮೂವತ್ತೆರಡು ವರ್ಷ ಸರ್.
ಮೂವತ್ತೆರಡು ವರ್ಷ.
ಮೂವತ್ತೆರಡು ಮೂವತ್ತ್ಮೂರು.
ಈ ಆರನೇ ಮನೆ ವೃತ್ತಿ ಸ್ಥಾನದಲ್ಲಿ ನೋಡಿದಾಗ ಅಲ್ಲಿ ಏಳು ಅನ್ನೋ ಒಂದು ಕಾನ್ ಕಾಂಬಿನೇಷನ್ ಬಂದಾಗ ಅವ್ರಿಗೆ ಬಿಸ್ನೆಸ್ ಮಾಡೋ ಆಸಕ್ತಿ ಬಂದಿರ್ಬೋದು ಅಂತ ಜಾತಕ ಹೇಳ್ತಾ ಇದೆ.
ಹಾಂ ಸರ್.
ಕೆಲಸದಗಿನ ಹೆಚ್ಚಾಗಿ ನಿಮ್ಮ ಅಳಿಯ ಆಗಬೇಕಲ್ವಾ, ಅವ್ರಿಗೆ ಬಿಸ್ನೆಸ್ ಮೇಲೆ ಏನಾದ್ರು ಸ್ವಂತ ಏನಾದ್ರು ಮಾಡೋಣ ಅನ್ನೋ ಆಸಕ್ತಿ ಬಂದಿರೋ ಸಾಧ್ಯತೆ ಇದೆ.
ಸರಿ.
ಏನು ಕೆಲಸ ಮಾಡ್ತಾಯಿದ್ರಿ ಅಂತ ಏನೋ ಹೇಳಿದ್ರಲ್ಲ?
engineer
Civil engineer.
Civil engineer.
Sir ಅವರು. ಮೊದಲು ಅವ್ರ ಸ್ವಂತ ಕಂಪ್ನಿ ಇತ್ತು ಸರ್ ಅವ್ರದ್ದು.
ಹ್ಞೂ
ಕೋವಿಡ್ ಬಂದಾಗಿಂದ ಮುಚ್ಚಿದ್ದಾರೆ ಸರ್ ಅವರು.
ಓ, ಸೊ ಕೆಲಸ ಸಿಗ್ತಾ ಇಲ್ಲ ಅಲ್ಲ ಹಂಗಾದರೆ. ಕರ್ಫೆಕ್ಟ್, ನಾನು ಹೇಳಿದ್ದು ಕರೆಕ್ಟೇ. ಹಂಗಾರೆ ಒಬ್ಬರು ಬಿಸ್ನೆಸ್ ಮಾಡ್ತಾ ಇರ್ತಾರೆ,
ಹ್ಞೂ ಹ್ಞೂ
ಹಾಂ ಸರ್.
ಜಾಬ್ಗೆ ಹೋಗ್ತಾರೆ, ಮತ್ತೆ ಬಿಡ್ತಾರೆ. ಯಾವತ್ತು ಸ್ವಂತವಾಗಿ ಮಾಡೋರಿಗೆ ಇನ್ನೊಂದು ಕಡೆ ಹೋಗಿ ಕೆಲಸ ಮಾಡೋದು ಭಾಳ ಕಷ್ಟಮ್ಮ.
ಹ್ಞೂ ಸರ್. ಹಾಂ ಹಾಂ
ಯಾಕಂದರೆ ಏಳನೇ ಮನೆ ಬಂತು ಅಂತಂದರೆ ಇಲ್ಲಿ ನಮಗೆ ಆಲೋಚನೆ ಬರುತ್ತೆ. ಆರನೇ ಮನೆ ಡಿಸ್ಪ್ಲೇ ಮಾಡ್ತಾ ಇಲ್ಲ, ಏನಕ್ಕೆ ಏನು ಗೊತ್ತಿಲ್ಲ. ನಮ್ಮ ಆ್ಯಪ್ ಡಿಸ್ಪ್ಲೇ ಮಾಡಿ ದಯವಿಟ್ಟು. ಇದು ಮೂರನೇ ದಿವಸ ಡಿಸ್ಪ್ಲೇ ಮಾಡ್ದಲೇ ಇರೋರು.
ಬರುತ್ತೆ.
ಇಲ್ಲಿ ಏಳು ಅಂತ ಬಂದಾಗ ನಂಬರು ಯಾವಾಗಲೂ ಕೂಡ ಬಿಸ್ನೆಸ್ ರಿಲೇಟೆಡ್ ಅಂತ ನಮಗೆ ಇಲ್ಲಿ ಬರ್ತಕ್ಕಂಥದ್ದು ತೋರಿಸುತ್ತೆ. ಹಾಗೆ ರೂಲಿಂಗ್ ಪ್ಲ್ಯಾನೆಟ್ಸಲ್ಲಿ ಹನ್ನೊಂದು ಹನ್ನೊಂದು ಮೂರು ಬರ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಬಿಸ್ನೆಸ್ ಮುಂದುವರಿಸ್ಬೋದಾ ಅಂತ ಇದೇ ಪ್ರಶ್ನೆಲೇ ಏಳನೇ ಕಸ್ಪ್ ನೋಡ್ತೀವಿ. ಏಳನೇ ಕಸ್ಪ್ ಏಳನೇ ಕಸ್ಪಲ್ಲಿ ಅವರು ಸ್ವಂತವಾಗಿ ಏನು ಆಫೀಸ್ ಸಿವಿಲ್ ಅಂತ ಏನೋ ಹೇಳಿದ್ರಲ್ಲ, ಅದು ಕನ್ಸ್ಟ್ರಕ್ಷನ್ ಲೈನು ಮಾಡಿಕೊಂಡ್ರೆ, ಯಾಕೆಂದರೆ ಏಳನೇ ಮನೇಲಿ ಶನಿಯ ಸಬ್ಲಾರ್ಡ್ ಬಂದಿದೆ, ಶನಿಯ sublord. Shani combination is the Karaka for construction ಅಂತ ಕರಿತೀವಿ. ಎರಡನೇ ಮನೆ ಹತ್ತನೇ ಮನೆ ಸಣ್ಣ ಪುಟ್ಟ ಕನ್ಸ್ಟ್ರಕ್ಷನ್ ಹಿಡಿದು ಮುಂದೋದರೆ ಇದರಿಂದ ಲಾಭ ಆಗುತ್ತೆ. ಏಳು ಮುಖದ ರುದ್ರಾಕ್ಷಿ ಹಾಕಿ, ಹಾಗೆ ಲಾಭ ಹೆಚ್ಚಾಗಕ್ಕೆ ಬಲಗೈ ಕಿರುಬೆರಳಿಗೆ ಒಂದು ಎಮರಾಲ್ಡ್ ಹಾಕಿ ಒಳ್ಳೆಯದಾಗುತ್ತೆ.
ಸರಿ.
ಧನ್ಯವಾದಗಳು ಕರೆ ಮಾಡೋದಕ್ಕೆ. ಸೊ ಮತ್ತೊಬ್ಬರು ಕಾಲರ್ ಇದ್ದಾರಾ, ಚೆಕ್ ಮಾಡೋಣ. ಹಲೋ,
ಹಲೋ,
ನಮಸ್ತೆ, ಹೇಳಿ ಸರ್, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಮ್ಮ ರಜೇಶ್ ಶ್ರೀಕಾಂತ್ ಮೇಡಮ್ ಮಾತಾಡ್ತಿರೋದು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳ್ತಾ ಇರ್ಬೇಕಂತ.
ತಮ್ಮ ಡೇಟ್ ಆಫ್ ಬರ್ತ್ ತಿಳಿಸ್ಕೊಡ್ತೀರಾ?
ನಮ್ದು ಐದು ಆರು ಹತ್ತೊಂಬತ್ತು ತೊಂಬತ್ತೆರಡು ಮೇಡಮ್.
ಐದು ಆರು ಸಾವಿರದ ಒಂಬೈನೂರ ತೊಂಬತ್ತೇಳು.
ಸ್ವಲ್ಪ ನಿಧಾನ ಕೇಳಿ ಸರ್, ನಿಧಾನ ಕೇಳಿ. ಯಾಕೆ ಎಲ್ಲಿ ತಿಂಡಿ ತ ಜಾಸ್ತಿ ತಿಂದಿದ್ದೀರಾ? ಹಾಂ, ನಿಧಾನ ಕೇಳಿ, ಹಾಕ್ಬೇಕಲ್ಲ, ಸ್ವಲ್ಪ ಸಮಾಧಾನ ಹೇಳಿ ಬೇಗ ಈಗ.
ಇಲ್ಲ ಗುರುಜಿ, ಐದು ಐದು ಆರು ಹತ್ತೊಂಬತ್ತು ತೊಂಬತ್ತೆರಡು.
ಹಾಂ, ಮತ್ತೆ ಅದೇ ಸ್ಪೀಡೆ.
ಐದು ಆರು ಸಾವಿರದ ಒಂಬೈನೂರ
ಅದೇನು ಏನಾದ್ರು ನುಂಗಿದ್ದೀರಿ ಏನಾದರೂ ಗಂಟ್ಲೊಳಗಡೆ?
ತೊಂಬತ್ತೆರಡು.
ಸ್ವಲ್ಪ ನಿಧಾನ ಕೇಳ್ರಿ. ಐದು ಆರು
ಐದು ಆರು ಹತ್ತೊಂಬತ್ತು ನೂರ ತೊಂಬತ್ತೆರಡು.
ಹತ್ತೊಂಬತ್ತು ತೊಂಬತ್ತೆರಡು. ಹಾಂ, ಸಮಯ?
ನಮ್ದು ಗುರುಜಿ ಕನ್ಯಾ ಸಿಗ್ತಾ ಇಲ್ಲ ಗುರುಜಿ.
ಅಯ್ಯೋ, ಕನ್ಯಾ ಸಿಗೋಕ್ಕಿಂತ ಮುಂಚೆ ನಮ್ಗೆ ಟೈಮ್ ಹೇಳಪ್ಪ.
ಹಾಂ,
ಟೈಮ್ ಹುಟ್ಟಿದ ಟೈಮ್ ಹೇಳಪ್ಪ.
ಹುಟ್ಟಿದ್ದು ಐದು ಆರು ಹತ್ತೊಂಬತ್ತು ನೂರ ತೊಂಬತ್ತೆರಡು ಗುರುಜಿ.
ಸಮಯ ಸಮಯ ಟೈಮ್ ಎಷ್ಟು ಗಂಟೆ?
ಟೈಮ್ಗೂ ಡೇಟ್ಗೂ ಇರೋ ವ್ಯತ್ಯಾಸ ಗೊತ್ತಾಗ್ತಾ ಇಲ್ಲ.
ಗೊತ್ತಿಲ್ಲ ಗುರುಜಿ ನಮಗೆ ಅದು.
ನೀವು ಸುಮ್ಮನೆ ನಂಬರ್ ಸಿಕ್ತು ಅಂತ ಕಾಲ್ ಮಾಡ್ತೀರಾ ಟಿ ವಿ ನೋಡಿ, ಅದು ರೆಗ್ಯುಲರಾಗಿ ನೋಡ್ತೀರಾ?
ಏ ಇಲ್ಲ ಗುರೂಜಿ, ಇಲ್ಲ ಗುರೂಜಿ.
ಹಾಂ, ಹಂಗಾರೆ ನೀವು ಯಾವಾಗಲೂ ಹೊಸ ಗಿರಾಕಿ ನೀವು.
ಅದೇ ನಮಗೆ ಗುರೂಜಿ, ನಮಗೆ ಅದು ಹುಟ್ಟಿದ್ದು ಅದಕ್ಕೆ.
ಹಂಗಾರೆ ಯಾರಿಗೆ date of birth time of birth ಇಲ್ವಾ, ಪ್ರಶ್ನಾಶಾಸ್ತ್ರ one to two forty nine ಹೋಗಬೇಕು ಅಂತ ಹೇಳಿದ್ವಲ್ಲಪ್ಪ. ಹಾಂ, ನೀವು ಈ ಊರಲ್ಲಿರೋ ಜ್ಯೋತಿಷ್ಯನೆಲ್ಲ ಹೋಗ್ತೀರಾ, ಅದಕ್ಕೆ ನಿಮ್ಗೆ ಮದುವೆ ಆಗಲ್ಲ, ಜನ್ಮದಲ್ಲಿ ಮದುವೆ ಆಗಲ್ಲ. ಎಲ್ಲ ಕಡೆ ಹುಡ್ಕೊಂಡು ಹೋದರೆ ಒಂದು ಕಡೆ ಹೋಗಬೇಕು, ಒಂದು ಕಡೆ ಪರಿಹಾರ ಮಾಡ್ಕೋಬೇಕು, ಆಗುತ್ತೆ. ನೀವು ಊರವ್ರ ಹತ್ರ ಹೋಗ್ತಾರೆ, ಅದಕ್ಕೆ ಇದು ನೋಡಿದ ತಕ್ಷಣ ಒಂದು ನಂಬರ್ ಮಾಡ್ಬಿಡೋಣ, ಕೇಳ್ಬಿಡೋಣ ನನ್ನ ಮದುವೆ ಯಾಕಾಗಿಲ್ಲ ಅಂತ. One to two forty one number ಹೇಳಿ, ಇವತ್ತೇ ಹೇಳ್ತೀರಾ ಹಿಂಗೆ?
ಆ ಥರ
ಸರಿ, ಬೇರೆ ಕಾಲ್ ಕೊಡಿ.
ಎಪ್ಪತ್ತು ಗುರೂಜಿ.
Thank you.
Okay, ಧನ್ಯವಾದಗಳು. ದಯವಿಟ್ಟು ತಾವೇನಾದರೂ ಕಾಲ್ ಮಾಡಿ ಪ್ರಶ್ನೆ ಕೇಳಬೇಕು ಅಂತಿದ್ದಲ್ಲಿ ತಮ್ಮ date of birth, time of ಬರ್ತನ್ನು ಹೇಳಬೇಕು. ಅಕಸ್ಮಾತ್ ಟೈಮ್ ಆಫ್ ಬರ್ತ್ ಏನಾದರೂ ಗೊತ್ತಿಲ್ಲ ಅಂದ ಕಾರಣ ಒಂದರಿಂದ ಇನ್ನೂರ ನಲವತ್ತೊಂಬತ್ತು ನಂಬರ್ನಲ್ಲಿ ಯಾವುದಾದ್ರೂ ಒಂದು ನಂಬರ್ನ ಹೇಳಿದ್ರೆ ಪ್ರಶ್ನೆಶಾಸ್ತ್ರವನ್ನು ನೀವು ಕೇಳಬಹುದು. ಸೊ ಮತ್ತೊಬ್ಬರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ,
ಹಲೋ,
ನಮಸ್ತೆ, ಹೇಳಿ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಹಾಂ ನಮಸ್ತೆ ಮೇಡಮ್, ಇದು ಬೆಂಗಳೂರಿಂದ
ತಮ್ಮ ಹೆಸರು?
ಸುಧಾ ಅಂತ.
ಸುಧಾ ಅವರೇ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನಾ madam?
Okay, date of birth, time of birth ಗೊತ್ತಾ?
ಐದನೇ ತಾರೀಕು
ಹ್ಞೂ ಹ್ಞೂ
ಜೂನ್ ಜೂನ್
ಐದನೇ ತಾರೀಕು.
ಓಕೆ, ಆರನೇ ತಿಂಗಳು.
ಓಕೆ,
ಸಾವಿರದ ಒಂಬೈನೂರ ಎಂಬತ್ತು,
ಓಕೆ, ಟೈಮ್ ಹೇಳ್ಬೋದಾ?
ಬೆಳಗ್ಗೆ ಐದು ಐವತ್ತೈದು,
ಓಕೆ.
ಧರ್ಮಪುರಿ, ತಮಿಳ್ನಾಡು.
ಧರಂಪುರಿ.
ಹೌದು ಸರ್.
ಹಾಂ, ಪ್ರಶ್ನೆ ಕೇಳಿ.
ಸರ್, ಇದು ಕಿರಿಕಲಾಗ್ತಾ ಐತೆ ಸರ್, ಗಂಡ ಹೆಂಡತಿ ನಡುವೆ ಹೆವಿ ಕಿರಿಕಲಾಗ್ತೈತೆ ಇತ್ತೀಚೆಗೆ.
ಒಂದು ನಿಮಿಷ. ಧರಂಪುರಿ, ತಮಿಳ್ನಾಡು. ಹ್ಞೂ, ಸಿಕ್ತು. ಓಕೆ, ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಸರ್ ಆಯ್ತು ಸರ್, ಒಂದು ಹತ್ತು ವರ್ಷ ಆಯ್ತು ಸರ್.
ಹಾಂ, ಜೋರಾಗಿ ಮಾತಾಡಿ.
ಹತ್ತು ವರ್ಷ ಆಯ್ತು ಸರ್.
ಹಾಂ,
ಹತ್ತು ವರ್ಷ ಆಯ್ತು ಸರ್.
ಓಕೆ, ಹತ್ತು ವರ್ಷದಲ್ಲಿ ಅಭ್ಯಾಸ ಆಗಿರಬೇಕಲ್ಲ ಸರ್ ಕಿರಿಕು?
ಅಭ್ಯಾಸ ಜಾಸ್ತಿನೇ ಆಗೋಗಿದೆ ಸರ್, ಅದಕ್ಕೆ ಈಗ ನೀವು ಈಗ
ಜಾಸ್ತಿ ಆಗೋಗಿದೆ. ಮೂವತ್ತೈದಲ್ಲಿ ಆಗಿದ್ದೀರಾ?
ಹೌದು ಸರ್,
ಮದುವೆನೇ late first of all.
ಹೌದು ಸರ್.
Okay, Shani ದಶೆ ನಡೀತಾ ಇದೆ. ಶನಿ ದಶೆಯಲ್ಲಿರ್ತಕ್ಕಂಥ ಕಾಂಬಿನೇಷನ್ ನೋಡೋಣ. ಮ್ಯಾರೇಜ್ಗೆ ಒಂದನೇ ಮನೆ, ಆರನೇ ಮನೆ, ಹತ್ತನೇ ಮನೆ ಕಾಂಬಿನೇಷನ್ನು ನೆಗೆಟಿವ್ ಇರುತ್ತೆ. ಒಂದು ನಾಲ್ಕು ನಿಮ್ಮಿಬ್ಬರಲ್ಲಿ ಬಾಂಧವ್ಯ ಶನಿ ದಶೆ ಸ್ಟಾರ್ಟ್ ಆದಾಗ್ಲಿಂದನೂ ಇಲ್ಲ, ಇವತ್ತಂತಲ್ಲ, ಶನಿ ದಶೆ ಸ್ಟಾರ್ಟ್ ಆದಾಗ್ಲಿಂದನೂ ಇಲ್ಲ. ಆದರೆ ನಾಲ್ಕನೇ ಮನೆ ಕುಟುಂಬಕ್ಕೋಸ್ಕರ, ನಾಲ್ಕು ಅಂತಂದರೆ ಕುಟುಂಬಕ್ಕೋಸ್ಕರ ಇದು ಹಾಗೆ ನೇತಾಡ್ತಾ ಇರುತ್ತೆ ಅಂತ ಹೇಳ್ತೀವಿ. ಈ ಶನಿದಶೆ ಹೋಗುವವರೆಗೂ ಕೂಡ ಇದು ಆಗೋದಿಲ್ಲ. ಶನಿದಶೆ ಮುಗಿಯೋದು ಎರಡು ಸಾವಿರದ ಮೂವತ್ತ್ಮೂರಕ್ಕೆ.
ಓಕೆ
ಹಾಗನ್ಬಿಟ್ಟು ಇದು ಡಿವೋರ್ಸ್ಗೂ ಹೋಗಲ್ಲ. ಆರನೇ ಮನೆ ಹತ್ತನೇ ಮನೆ, ಈ ಕಡೆ ಸಂಸಾರಕ್ಕೂ ಎರಡನೇ ಮನೆ ಏಳನೇ ಮನೆ ಆಗೋದಿಲ್ಲ. ಒಂದು ನಾಲ್ಕು ಬಂದಿರತಕ್ಕಂಥ ಗ್ರಹ ಆಗಿರ್ತಕ್ಕಂಥ ಸೂರ್ಯ ಗೋಧಿಯನ್ನು ಪ್ರತಿ ಭಾನುವಾರ ಬಡವರಿಗೆ ದಾನ ಮಾಡ್ತಾ ಬಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಕಮ್ಮಿ ಆಗುತ್ತೆ.
ಓಕೆ ಓಕೆ
ನಿಮ್ಮ ಜಾತಕದಲ್ಲಿ ಯಾವ್ದಾದ್ರು ಒಂದು ಬಲಿಷ್ಠವಾಗಿರ್ತಕ್ಕಂಥ ಗ್ರಹ ಎರಡನೇ ಮನೆ ಏಳನೇ ಮನೆ ಒಂಬತ್ತನೇ ಮನೆ ಅಂತ ನೋಡಿದಾಗ ಒಂಬತ್ತು ಇರ್ತಕ್ಕಂಥದ್ದು ಚಂದ್ರ ಮತ್ತು ಕೇತು, ಎರಡು ಮುಖದ ರುದ್ರಾಕ್ಷಿ ಹಾಕ್ಕೊಳ್ಳಿ. ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ ಗಲಾಟೆ ಕಮ್ಮಿ ಆಗುತ್ತೆ. ವೃಥಾ ಸುಮ್ಮನೆ ಕಿರಿಕಿರಿ, ಈಗೋ ಕ್ಲಾಶಸ್. ಒಳ್ಳೆಯದಾಗಲಿ.
ಸರ್ ಇದು ಸರ್ ಹರಳುಗಳು ಸರ್.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಅಷ್ಟೇ ಅಲ್ಲ, ತಾವು ಕೂಡ ಸಂಖ್ಯಾಶಾಸ್ತ್ರನ ಕಲಿಬೇಕು, ವಾಸ್ತುಶಾಸ್ತ್ರನ ಕಲಿಬೇಕು, ಅದು Dinesh Guruji ಮಾರ್ಗದರ್ಶನದಲ್ಲೇ ಕಲಿಬೇಕು ಅಂದರೆ ತಮ್ಮೆಲ್ಲರಿಗೂ ಒಂದು ಸೂಪರ್ ಆಪರ್ಚುನಿಟಿನೇ ಇದೆ. ಎಸ್, ಇದೇ ಜಾನವರಿ ಏನಿದೆ, ಸೊ ಬರುವಂಥ ಜನವರಿನಲ್ಲಿ ಕ್ಲಾಸಸ್ ಕಂಡಕ್ಟ್ ಮಾಡ್ತಾರೆ ಐದನೇ ತಾರೀಕಿಂದ. ಸೊ ಆ ಕ್ಲಾಸಸ್ ಕುರಿತಾದಂಥ ಮಾಹಿತಿ ನೀಡ್ತಾ ಒಂದು ಪುಟ್ಟ ವಿರಾಮ ತಗೊಂಡು ಬೇಗ ವಾಪಸ್ ಬರ್ತೀವಿ.
ಹೊಸ ಮನೆ ಕಟ್ಟುವ ಯೋಚನೆಯಲ್ಲಿದ್ದೀರಾ? ನಿಮ್ಮ ಮನೆಯಲ್ಲಿ ವಾಸ್ತು ದೋಷವಿದೆಯೇ? ಹಾಗಾದರೆ ನಿಮಗಿದೆ ಸುವರ್ಣಾವಕಾಶ. ಕೇವಲ ಆರು ದಿನಗಳಲ್ಲಿ ಸುಲಭವಾಗಿ ವಾಸ್ತುವನ್ನು ಕಲಿಯಿರಿ. ಈ ತರಗತಿಯನ್ನು ಕಾಂಟ್ರಾಕ್ಟರ್ಸ್, ಸಿವಿಲ್ ಇಂಜಿನಿಯರ್, ಆರ್ಕಿಟೆಕ್ಟ್, ವೃತ್ತಿಪರರು, ಗೃಹಿಣಿಯರು ಹಾಗೂ ವಿದ್ಯಾರ್ಥಿಗಳು ಸಹ ಕಲಿಯಬಹುದು. ಇಂದೇ ರಿಜಿಸ್ಟ್ರೇಷನ್ ಮಾಡಿಸಿ ವಾಸ್ತುವಿನ ಸರಳ ಪರಿಹಾರಗಳನ್ನು ಮಾಡಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ Nakshatra Nadi Jyotishya ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ ಪಂಡಿತ್ Dinesh Guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, ನಾಲ್ಕು ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ ನೂರ ಎಂಟು ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ ಮೂರು ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ Nakshatra Nadi ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
Nakshatra Nadi ಖ್ಯಾತಿಯ ಪಂಡಿತ್ Dinesh Guruji ಪ್ರಸ್ತುತಪಡಿಸುತ್ತಿರುವ ಆರು ದಿನಗಳ ಮಾಸ್ಟರ್ಸ್ ವಾಸ್ತು ಆನ್ಲೈನ್ ತರಗತಿಗಳು. ಈ ತರಗತಿಗಳಲ್ಲಿ ವಿಶೇಷವಾಗಿ ವಾಸ್ತು ದಿಕ್ಕುಗಳು, ನಿವೇಶನದ ಮಣ್ಣಿನ ಪರೀಕ್ಷೆ, ಮನೆಯ ನಿರ್ಮಾಣದಲ್ಲಿ ನವರತ್ನಗಳ ಬಳಕೆ, ಭೂಮಿ ಪೂಜೆ, ವಾಸ್ತು ಮಂತ್ರ, ನಿವೇಶನವನ್ನು ಶಕ್ತಿಗೊಳಿಸುವ ತಂತ್ರಗಳು, ಆಯಾಗಳು ಮತ್ತು ಆಯಾ ಲೆಕ್ಕಾಚಾರ, ಮನೆಯ ಮುಖ್ಯ ದ್ವಾರದ ಮಹತ್ವ, ಪೂಜಾ ಕೋಣೆಯ ಸ್ಥಾನ, ಮಲಗುವ ಕೋಣೆಯ ವಾಸ್ತು ವಿಶ್ಲೇಷಣೆ, ಶೌಚಾಲಯ ಇರಬೇಕಾದಂತಹ ಸ್ಥಳ, ಅಡುಗೆ ಕೋಣೆ, ಮೆಟ್ಟಿಲು ಮತ್ತು ಟೆರೆಸ್ಗಳ ಸ್ಥಾನಗಳು, ವಾಸ್ತು ಪುರುಷ ಮಂಡಲ, ವಾಸ್ತು ಚಕ್ರದ ಹದಿನಾರು ವೈದಿಕ ವಲಯಗಳಿಂದ ಆಧುನಿಕ ಮೂವತ್ತೆರಡು ವಲಯಗಳ ಸಂಕ್ಷಿಪ್ತವಾದ ವಿವರಣೆ, ಪ್ರತಿಯೊಂದು ವಲಯದಲ್ಲಿನ ಸಮಸ್ಯೆಗಳಿಗೆ ಮಾಡಬಹುದಾದಂತಹ ಪರಿಹಾರಗಳು, ವಿಶೇಷವಾಗಿ ಲೋಹದ ಪಟ್ಟಿಗಳ ಬಳಕೆ, ಪ್ರತಿಯೊಂದು ವಲಯದಲ್ಲಿ ಬಳಸಬಹುದಾದಂತಹ ಚಿತ್ರಗಳು, ಪ್ರತಿಯೊಂದು ವಲಯದಲ್ಲಿ ಬಳಸಬಹುದಾದಂತಹ ಬಣ್ಣಗಳು, ನಿವೇಶನದಲ್ಲಿ ಇರುವೆ ಗೂಡು ಕಟ್ಟಿದರೆ ಅದಕ್ಕೆ ಪರಿಹಾರ, ಮನೆಯ ಹೊರಗೆ ಜೇನುಗೂಡು ಕಟ್ಟಿದರೆ ಅದಕ್ಕೆ ಪರಿಹಾರ, ಮನೆಯ ಒಳಾಂಗಣದಲ್ಲಿ ವಾಸ್ತು ವಿಚಾರ, ಗೃಹ ಪ್ರವೇಶ ಮುಹೂರ್ತ ನೋಡುವುದು, ಪಿರಮಿಡ್ ವಾಸ್ತು, ನಿವೇಶನದಲ್ಲಿ ಕಟ್ಟಾಗಿರುವಂತಹ ಮೂಲೆಗಳ ಪಿರಮಿಡ್ ಪರಿಹಾರ, ದೇವಾಲಯದ ನಿರ್ಮಾಣದಲ್ಲಿ ಮುಹೂರ್ತ ಮತ್ತು ಸಲಹೆಗಳು, ಪ್ರತಿಯೊಂದು ವಲಯದಲ್ಲೂ ವಾಸ್ತುದೋಷವನ್ನು ಸರಿಪಡಿಸಬಹುದಾದಂತಹ ಪರಿಹಾರಗಳು, ವಾಸ್ತು ಬಗ್ಗೆ ತಿಳಿಯದೆ ಕಟ್ಟಡವನ್ನು ನಿರ್ಮಿಸಿದ್ದರೆ ಅದನ್ನು ಹೊಡೆಯದೆ ಮಾಡಿಕೊಳ್ಳಬಹುದಾದಂತಹ ವಿಶೇಷ ಪರಿಹಾರಗಳು ಮುಂತಾದ ಅತ್ಯದ್ಭುತವಾದ ವಿಚಾರಗಳನ್ನು ಈ ತರಗತಿಯಲ್ಲಿ ಕಲಿಸಿಕೊಡಲಾಗುತ್ತದೆ.
ಈ ತರಗತಿಯನ್ನು ಕಲಿಯುವುದರಿಂದ ಮನೆಯಲ್ಲಿ ಶಾಂತಿ, ಸಮೃದ್ಧಿ, ಆರೋಗ್ಯ, ವ್ಯವಹಾರದಲ್ಲಿ ಸುಧಾರಣೆ, ಉದ್ಯೋಗದಲ್ಲಿ ಯಶಸ್ಸು, ವಾಸ್ತುವಿನಲ್ಲಿ ಅತ್ಯುನ್ನತ ಜ್ಞಾನವನ್ನು ಪಡೆಯಬಹುದಾಗಿದೆ. ಈ ಆರು ದಿನಗಳ ಆನ್ಲೈನ್ ವಾಸ್ತು ತರಗತಿಯು ಜನವರಿ ಐದರಿಂದ ಶುರುವಾಗುತ್ತಿದೆ. ಸಂಜೆ ಏಳು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ಈ ತರಗತಿಯನ್ನು ನಡೆಸಿಕೊಡಲಾಗುತ್ತದೆ. ಈ ವಾಸ್ತು ತರಗತಿಗೆ ಸೇರಿ ವಾಸ್ತುವಿನ ಬಗ್ಗೆ ನೀವು ಸಹ ಮಾಸ್ಟರ್ಸ್ ಆಗಿರಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ Nakshatra Nadi ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
Yes, welcome back. Dinesh Guruji ಅವ್ರ ಹತ್ರ ಕಲ್ತಂಥ ವಿದ್ಯಾರ್ಥಿಗಳು ಕೂಡ ಅವರ ಮಾತನ್ನ ಹೇಳಿದ್ದಾರೆ. ಸೊ ಹೇಗಿರುತ್ತೆ ಕಲಿಕೆ, ಹೇಗಿತ್ತು ಕ್ಲಾಸಸ್ಸಲ್ಲಿ ಅವರು ಕಲ್ತಂತಹ ಬೋಧನೆ ಅಂತ. ಸೊ ಅದೇನಿದೆ ನೋಡ್ಕೊಂಡು ಬರೋಣ.
ಸುಮಾರು ವರ್ಷದಿಂದ ಗುರುಜಿರ ಹತ್ರ ನಾನು ಜ್ಯೋತಿಷ್ಯದ ಒಂದು ತರಗತಿಗಳನ್ನು ಅಟೆಂಡ್ ಮಾಡಿದ್ದೀನಿ. ಆಮೇಲೆ ಅವ್ರು ಕಳಿಸಿ ಕೊಡ್ತಕ್ಕಂತಹ ಜ್ಯೋತಿಷ್ಯದ ಜೊತೆಗೆ ಅಗ್ನಿಹೋತ್ರ ಆಗಿರ್ಬೋದು, ಆಮೇಲೆ ವಾಸ್ತು ಕ್ಲಾಸ್ ಆಗಿರ್ಬೋದು, ಪಿ ಎಚ್ ಡಿ ಆಗಿರ್ಬೋದು, ಎಲ್ಲ ಕ್ಲಾಸನ್ನು ಕೂಡ ಮಾಡಿದ್ದೀನಿ. ಇದು ಎಲ್ಲ ಕ್ಲಾಸ್ ಮಾಡೋದಕ್ಕೆ ಒಂದು ರೀಸನ್ ಏನಪ್ಪ ಅಂತಂದರೆ, ದೇವರ ದಯದಿಂದ ಗುರುಜಿಯವರು ಕೂಡ ನಮಗೆ ಸಿಕ್ಕರು. ಅವರ ಒಂದು ಆಶೀರ್ವಾದದಿಂದ ಸುಮಾರು ಈಗ ಏಳು ವರ್ಷ ಅವಧಿ ಆಯಿತು, ಕಂಪ್ಲೀಟ್ ಆಗಿದೆ. Jyotishya ಕಲಿತು ಅದರದ ಅನುಭವ ತಗೊಂಡು ಸಾವಿರಾರು ಜನರಿಗೆ ಈಗ ಬರ್ತಕ್ಕಂಥ ನಮ್ಮ ಕನ್ಸಲ್ಟೆನ್ಸಿ ಒಂದು ವಾಸ್ತು ರಿಲೇಟೆಡ್ ಆಗಿರ್ಬೋದು, Jyotishya ರಿಲೇಟೆಡ್ ಆಗಿರ್ಬೋದು, ಅವ್ರಿಗೆ ಜೀವನಕ್ಕೆ ಸಂಬಂಧಪಟ್ಟಂತಹ ಅನೇಕ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಹೇಳಿದ್ದೀವಿ. ಅದಕ್ಕೆ ನಾವು ಅದೇ ಅದರಲ್ಲಿ ನಮ್ಮದೇನು ಏನು ದೊಡ್ಡ ಸಾಧನೆ ಅಂತ ಏನಲ್ಲ, ಎಷ್ಟೋ ಒಂದು ಎಲ್ಲ ಹೇಳಿದ್ದು ಒಂದು ನೈಂಟಿ ನೈನ್ ಪರ್ಸೆಂಟೇಜ್ ಎಲ್ಲ ಪ್ರಿಡಿಕ್ಷನ್ ಕೂಡ ಅಕ್ಯುರೇಸಿ ಆಗಿ ಬಂದಿದೆ. ಅದಕ್ಕೆ ಒಂದು ಕಾರಣಭೂತರ ಆಗಿರ್ತಕ್ಕಂಥವ್ರು ಅಂತಂದರೆ Dinesh Guruji ಅವರು ಅಂತ ಹೇಳ್ತೇನೆ. ಯಾಕಂದರೆ ಅವ್ರು ಇಲ್ದಿದ್ದಿದ್ರೆ ಈ ಒಂದು ಸಾಧನೆ ನಮಗೆ ಖಂಡಿತ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಏನು ನಾವು ಸಿರಿಗನ್ನಡಂ ಗೆಲ್ಲಿ ಗಲ್ಲಿಗೆ ಅಂತಂತ ಏನು ಹೇಳ್ತೀವಿ, Nakshatra Nadi ಗಲ್ಲಿ ಗಲ್ಲಿಗೆ ಅಂತಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಓಕೆ, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ.
ಹಲೋ ಗುರುಜಿ.
ಹಲೋ, ನಮಸ್ತೆ, ಹೇಳಿ ಸರ್, ತಮ್ಮ ಹೆಸರು?
ಪ್ರಜ್ವಲ್ ಅಂತ, ಜಮಖಂಡಿಯಿಂದ.
ಪ್ರಜ್ವಲ್, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು ಮೇಡಮ್.
ಓಕೆ, ತಮ್ಮ date of birth, time of birth ಹೇಳ್ತೀರಾ?
ಪ್ರಶ್ನಾಶಾಸ್ತ್ರ ಕೇಳ್ತೀನಿ ಮೇಡಮ್.
ಪ್ರಶ್ನಾಶಾಸ್ತ್ರ, ಓಕೆ. ಒಂದರಿಂದ ಇನ್ನೂರ ನಲವತ್ತೊಂಬತ್ತು ನಂಬರ್ನಲ್ಲಿ ಒಂದು ನಂಬರ್ ಹೇಳ್ತೀರಾ?
ನಲ್ವತ್ತೇಳು ಮೇಡಮ್.
ಓಕೆ,
ನಲವತ್ತೇಳು.
ಹಾಂ ಸರ್.
ಓಕೆ, ಹೇಳಿ.
ಸರ್, ಡಿಗ್ರಿ ಮುಗ್ದಿದೆ, ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಓದಕ್ಕೆ ಹೋಗ್ಲಾ ಇಲ್ಲ ಯಾವುದಾದ್ರೂ ಕೆಲ್ಸಕ್ಕೆ ಟ್ರೈ ಮಾಡ್ಲಾ ಅಂತ ಕೇಳಕ್ಕೆ ಕಾಲ್ ಮಾಡಿದ್ದೆ.
ಕಾಂಪಿಟೇಟಿವ್ ಎಕ್ಸಾಮ್ಗೆ ನಾವು ಥರ್ಡ್ ಕಸ್ಪ್ ನೋಡ್ತೀವಿ, ಅದು ಸಜೆಸ್ಟ್ ಮಾಡುತ್ತೆ.
ಹಾಂ.
ಜುಪಿಟರ್ ರೆಟ್ರೋಗ್ರೇಡು ಮತ್ತು ಸಿಕ್ಸ್ ಲೆವೆನ್ ಕಾಂಬಿನೇಷನು ಸ್ವಲ್ಪ ನಿಧಾನ ಆಗುತ್ತೆ. ಇನ್ನೊಂದು ಜಾಬ್ ಸಜೆಸ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀವಿ, ಜಾಬ್ ಸಿಕ್ಸ್ತ್ ಹೌಸ್ ಮಾಡ್ತಾಯಿದ್ದೀವಿ. ನಿಮಗೆ ಜಾಬ್ ಸಿಕ್ಕೇ ಸಿಗುತ್ತೆ, ಬೇಗ ಹೋದರೆ ಒಳ್ಳೆ ಕಡೆ ಜಾಬ್ ಸಿಗುತ್ತೆ.
ಯಾವ
ಟೆಂತ್ ಹೌಸ್ ಆ್ಯಂಡ್ ಫಿಫ್ತ್.
ಪ್ರೈವೇಟ್ ಅಲ್ಲ ಗುರುಜಿ?
ಈಗ ನಮಗೆ ಇವತ್ತಿನ ಕಾಲದಲ್ಲಿ ಒಂದು ಸಾವಿರಾರು ಎಜುಕೇಷನ್ನು, ಸಾವಿರಾರು ಜಾಬ್ ಇದೆ. ಯಾವ ಲೈನ್ ಅಂತ ಕೇಳಿದ್ರೆ ನೀವು?
ಹಾಂ ಗುರುಜಿ.
ಹಾಂ ಗುರೂಜಿ, ಯಾವ ಲೈನಲ್ಲಿ ಹೋದರೆ ಮುಂದೆ ಒಳ್ಳೆಯದು?
ಮ್ಯಾನೇಜ್ಮೆಂಟ್ ಅಂತ ಬರ್ತಾ ಇದೆ ನನಗೆ, ಮ್ಯಾನೇಜ್ಮೆಂಟ್ ಅಂತ ತೋರಿಸುತ್ತೆ, ಅಡ್ಮಿನಿಸ್ಟ್ರೇಷನ್ ಅಂತ ತೋರಿಸ್ತಾ ಇದೆ ಜನರಲಾಗಿ ಆರನೇ ಮನೆ.
ಹೌದು.
ಬಟ್ ನೀವು ಓದಿರೋದೇನು?
ಬಿ ಎ ಗುರೂಜಿ.
ಮ್ಯಾನೇಜ್ಮೆಂಟ್ ಹೋಗಬೇಕು ಅಂತಂದರೆ ಎಮ್ ಬಿ ಎ ಏನಾರು ಮಾಡಿದ್ದೀರಾ?
ಇಲ್ಲ ಗುರೂಜಿ.
ಅಡ್ಮಿನಿಸ್ಟ್ರೇಟಿವ್ ಜಾಬ್, ಸೂಪರ್ವೈಸರ್ ಜಾಬ್ ಅಂತ ಹೇಳ್ತೀವಿ ನಾವು ಇದಕ್ಕೆ.
ಹಾಂ ಗುರೂಜಿ.
ಯಾವ್ದಾದ್ರು ಕಂಪ್ನೀಲಿ ಸೂಪರ್ವೈಸರ್ ಜಾಬು ಹೋಗೋದು ಒಳ್ಳೆಯದು. ನೀವು ಕಾಂಪಿಟೇಟಿವ್ ಅಂದರೆ ಯು ಪಿ ಎಸ್ ಸಿ ಆ ಥರ ಕೇಳ್ತಾ ಇದ್ದೀರಾ?
ಇಲ್ಲ ಗುರೂಜಿ, ನಾರ್ಮಲ್.
ನಾರ್ಮಲ್ ಗೌರ್ಮೆಂಟ್ ಜಾಬಾ?
ಹಾಂ Guruji, R R B, S S C G D, army.
ಅದಕ್ಕೆ ಅದಕ್ಕಿಂತ ಹೆಚ್ಚ ಅದಕ್ಕಿಂತ ಹೆಚ್ಚಾಗಿ ಯಾಕೆಂದರೆ ಸೂರ್ಯ ಮತ್ತು ಚಂದ್ರ ಬರಬೇಕು, ಹತ್ತನೇ ಮನೆ ಶನಿ ತೋರಿಸ್ತಾ ಇದೆ. ಅಡ್ಮಿನ್ ಜಾಬು, ಸೂಪರ್ವೈಸರ್ ಜಾಬು ಪ್ರೈವೇಟಲ್ಲಿ ಫಸ್ಟ್ ಟ್ರೈ ಮಾಡಿ, ಆಮೇಲೆ ಎಕ್ಸಾಮ್ ಬರೀರಿ. ಓಕೆ, ಒಳ್ಳೆಯದಾಗಲಿ.
ಹಾಂ ಗುರೂಜಿ, thank you.
ಧನ್ಯವಾದಗಳು ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ, ನೋಡೋಣ. ಹಲೋ,
ಹಲೋ, ನಮಸ್ಕಾರ ಮೇಡಮ್.
ನಮಸ್ತೆ ಮೇಡಮ್, ಹೇಳಿ, ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ಸವಿತಾ ಅಂತೇಳಿ ಧಾರವಾಡದಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ ಕೇಳಬೇಕಿತ್ತು.
ಅವ್ರ ಡೇಟ್ ಆಫ್ ಬರ್ತು?
ಒಂದು ಆರು
ಹ್ಞೂ ಹ್ಞೂ
ಎರಡು ಸಾವಿರದ ಎಂಟು
Okay, time of birth?
ಬೆಳಗ್ಗೆ ಮೂರು ಗಂಟೆ ಇಪ್ಪತ್ತಾರು ನಿಮಿಷ, ಧಾರವಾಡ ಜಿಲ್ಲೆ.
ಓಕೆ, ನಿಮ್ಮ ಪ್ರಶ್ನೆ ಏನಿದೆ ಗುರುಜಿ ಇದ್ದಾರೆ, ಕೇಳಿ.
ಹ್ಞೂ ಹ್ಞೂ ಹಾಂ, ನಮಸ್ಕಾರ ಗುರು.
ನಮಸ್ಕಾರ. ಪಿ ಯು ಸಿ ಮುಗೀತಾ? ಓದ್ತಾ ಇದ್ದಾರೆ ಇನ್ನು?
ಓ ಓದ್ತಾ ಇದ್ದಾರೆ ರೀ, ಯಾಕೋ ಸರಿಯಾಗಿ ಅಭ್ಯಾಸ ಮಾಡ್ತಾ ಇಲ್ಲ. ಮುಂದೆ ಯಾವ ಲೈನ್ ಹೋಗ್ಬೇಕು ಅಂತ ಕೇಳಿ.
ಈಗ ನೋಡಿ, ಶುಕ್ರದಶೆ ನಡೀತಾ ಇದೆ.
ಪಿ ಯು ಸಿ. ಹಾಂ, ನೀವು ಇವಾಗ ಹೇಳಿದ್ರಿ ಎಜುಕೇಷನ್ ಟೈಮ್ದಲ್ಲಿ ಶುಕ್ರದಶೆ ಬರಬಾರ್ದು ಅಂತ ಹೇಳಿ.
<laughs>
ಹ್ಞೂ
ಅದು ಇದಲ್ಲ, ನಾನು ಒಂದು ಸಾವಿರಾರು ಜಾತಕಗಳು ನೋಡಿದ್ದೀನಿ.
ಹ್ಞೂ
ಶುಕ್ರದಶೆ ಬರಬಾರ್ದು ಎಜುಕೇಷನ್ ಟೈಮಲ್ಲಿ, ತುಂಬ ಕಷ್ಟದಿಂದ ಪುಷ್ ಮಾಡಬೇಕಾಗತ್ತೆ.
ಹ್ಞೂ
ಓಕೆ, ಸದ್ಯಕ್ಕೆ ಇವರಿಗೆ ಒಂದನೇ ಮನೆ ಐದನೇ ಮನೆ ಬಂದಿರೋದ್ರಿಂದ ಸಾಧ್ಯವಾದರೆ ಅವ್ರೇನಾದ್ರು ಸೈನ್ಸ್ ತೊಗೊಂಡಿದ್ರೆ ಆರ್ಕಿಟೆಕ್ ಆರ್ಕಿಟೆಕ್ಟ್ಗೆ ಹಾಕಿ, ಆರ್ಕಿಟೆಕ್ಟ್
ಹ್ಞೂ ಹ್ಞೂ ಸೈನ್ಸೇ ಮಾಡಿದ್ದು ಮಾಡಿದ್ದಾನೆ. ಹ್ಞೂ ಹಾಂ
B Arch, bachelor of architecture.
ಹ್ಞೂ
ಅದೂ ಇಲ್ಲ ಅಂದರೆ ಈಗ ಶುಕ್ರದಶೆ ಎಲ್ಲಿವರೆಗೂ ಇದೆ ಅದು ನೋಡಬೇಕು, ಮೂವತ್ತೆರಡವರೆಗೂ ಇದೆ, ತೊಂದರೆ ಇಲ್ಲ.
ಹ್ಞೂ
ಅಥವಾ ಒಂದು ಐದು ಬರ್ತಕ್ಕಂಥ ಚಂದ್ರ, ಅಥವಾ ಈ ಒಂದು ಏನಂತಾರೆ ಫ್ಯಾಷನ್ ಅಂತ ಏನೋ ಕರೀತಾರೆ, bachelor of fashion technology B T F ಅಂತಾರೆ, ಬಿ ಎಫ್ ಟಿನೋ ಏನೋ ಕರೀತಾರೆ, ಅದಕ್ಕೆ ಹೋಗ್ಬೋದು.
ಹ್ಞೂ ಹ್ಞೂ
ಅದೂ ಇಲ್ಲ ಅಂದರೆ ಕೊನೆಯ ಪಕ್ಷ ನರ್ಸಿಂಗ್ ಲೈನು, ಅಂದರೆ ಪ್ಯಾರಾಮೆಡಿಕಲ್ಲು ಮತ್ತು ನರ್ಸಿಂಗ್ ಲೈನ್, ಈ ಲೈನ್ಗೆ ಹೋಗ್ಬೋದು.
ಹಾಂ
ಈ ಮೂರು ಲೈನ್ ಬಿಟ್ಟು ಬೇರೆ ಇಂಜಿನಿಯರಿಂಗ್ ಎಲ್ಲ ಮಾಡಬೇಕು ಅಂದರೆ ಅವ್ರಿಗೆ ಅಷ್ಟು ಆಸಕ್ತಿ ಇರಲ್ಲ.
ಹಾಂ.
ಸಾ ಸ ಸರಿ ಗ ಮ ಗರಿ ಸ ನಿ ದ ಗ ಗ ಗ ನಿ ಗ ನಿ ಗ ನಿ ದ ಮ ರೇ.